ಎಲ್ಲರಿಗೂ ನಮಸ್ಕಾರ. ಈ ದಿನದ ಶೀರ್ಷಿಕೆ ಜೈ ಭಾರತ್. ಇದನ್ನು ಬರೆದು ಹಾಡಿದವರು ಯರಗೋಳ್ ಡ್ಯಾಮ್ ರೂವಾರಿಗಳು, ಸಮಾಜ ಸೇವಕರು, ಶಿಕ್ಷಕರು ಚಾಕೃಚಂ. ಜೈ ಹಿಂದ್, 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 ಜೈ ಭಾರತ್, ಜೈ ಭಾರತ್, ಜೈ ಭಾರತ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್, ಜೈ ಭಾರತ್. ಕನ್ನಡ ನಾಡಿಗೆ, ಕನ್ನಡ ತಾಯಿಗೆ, ಕನ್ನಡ ಮಾತೆಗೆ, ಕನ್ನಡ ದೇವತೆಗೆ, ಭಾರತ ಮಾತೆಗೆ, ಕನ್ನಡ ಭುವನೇಶ್ವರಿಗೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಭಾರತಾಂಬೆಗೆ, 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 ಈ ಭೂಮಿಗೆ, ಈ ದೇಶಕ್ಕೆ, ಈ ವಿಶ್ವಕ್ಕೆ, ಈ ನೀರಿಗೆ, ಈ ವಾಯುಗೆ, ಈ ನೀರಿಗೆ, ಈ ವಾಯುಗೆ, ಈ ಅಗ್ನಿಗೆ, ಈ ಲೋಕಕ್ಕೆ ಜನ್ಮ ನೀಡಿದ ತಂದೆ ತಾಯಿಗೆ, ವಿದ್ಯೆ ಬುದ್ಧಿ ನೀಡಿದ ಗುರುದೈವಕ್ಕೆ, ಗಂಧದ ಬೀಡಿಗೆ, ಕಸ್ತೂರಿ ತಿಲಕಕ್ಕೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್, ಜೈ ಭಾರತ್. ಸುಂದರ ಮಂದಿರ ಮಲೆನಾಡಿನ ಪರಿಸರಕ್ಕೆ, ಸುಂದರ ಮಂದಿರ ಮಲೆನಾಡಿನ ಪರಿಸರಕ್ಕೆ, ಸುಂದರ ಪರಿಸರ ವನ ಮಹೋತ್ಸವ ನಾಡಿಗೆ, ಸುಂದರ ನಾಡಿಗೆ, ಸುಂದರ ಭಾಷೆಗೆ, ಸುಂದರ ನಯನ ಮನೋಹರ ತಾಣಕ್ಕೆ, ಸುಂದರ ನಾಡಿನ ಕನ್ನಡ ಅಭಿಮಾನಿಗಳಿಗೆ, ಸುಂದರ ಕಾಡು ಮೇಡುಗೆ, ಪ್ರಾಣಿ ಪಕ್ಷಿಗಳಿಗೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್, ಜೈ ಭಾರತ್.
ಸಾಷ್ಟಾಂಗ ವಂದನೆ, ಸಾಷ್ಟಾಂಗ ವಂದನೆ, ಎತ್ತಿ ಸಾಕಿದ, ಎತ್ತಿ ಬೆಳೆಸಿದ ಅಕ್ಕ ಅಣ್ಣಗೆ, ಪ್ರೀತಿಯಿಂದ ಗೌರವದಿಂದ ಆಲಿಸಿದ ತಂಗಿ ತಮ್ಮಗೆ, ನೀತಿ ಕತೆ ವೇದ ಪುರಾಣ ಹೇಳಿದ ಅಜ್ಜ ಅಜ್ಜಿಗೆ, ಸಿಹಿ ರುಚಿ ಶುಚಿ ರುಚಿ ಅಡುಗೆ ಬಡಿಸಿದ ಅತ್ತೆ ಮಾವಗೆ, ಪ್ರೀತಿ ಪ್ರೇಮ ವಿಶ್ವಾಸ ಗಳಿಸಿದ ಗೆಳತಿ ಗೆಳೆಯನಿಗೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್, ಜೈ ಭಾರತ್. ಪ್ರಕೃತಿ ಪರಿಸರಕ್ಕೆ, ಜಲ ಮಾರ್ಗಕ್ಕೆ, ಕಲ್ಲು ಮಣ್ಣುಗೆ, ಗಿರಿವನಕ್ಕೆ, ಸುಗಂಧ ಗಾಳಿಗೆ, ಬೆಟ್ಟ ಗುಡ್ಡಕ್ಕೆ, ಕಂದಕ ಕಣಿವೆಗೆ, ಪರ್ವತ ಶ್ರೇಣಿಗೆ, ಸರೋವರ ನಾಲೆಗೆ, ಕೆರೆ ಕುಂಟೆಗೆ, ಬೃಹತ್ ನೀರಾವರಿ ಬೃಹತ್ ಡ್ಯಾಮ್ಗಳಿಗೆ, ಬೃಹತ್ ನೀರಾವರಿಗೆ, ಬೃಹತ್ ಡ್ಯಾಮ್ಗಳಿಗೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್, ಜೈ ಭಾರತ್. ಕನ್ನಡ ನಾಡಿಗೆ, ಕನ್ನಡ ತಾಯಿಗೆ, ಕನ್ನಡ ಮಾತೆಗೆ, ಕನ್ನಡ ದೇವತೆಗೆ, ಭಾರತ ಮಾತೆಗೆ, ಕನ್ನಡ ಭುವನೇಶ್ವರಿಗೆ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಭಾರತ್, ಜೈ ಭಾರತ್, ಜೈ ಭಾರತ್. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.